ಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ನವರಾತ್ರಿ. ತಮಗೆಲ್ರಿಗೂ ನವರಾತ್ರಿಯ ಶುಭಕಾಮನೆ, ಶುಭಾಶಯ. ನಾವು ಸಾಹಿತ್ಯ ರಸಾಯನ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಹನ್ನೆರಡನೆಯ ಸಂಚಿಕೆ. ಇವತ್ತಿನ ವಿಷಯ ನವರಾತ್ರಿ. ನವರಾತ್ರಿ ಹಬ್ಬದ ಬಗ್ಗೆ ಹೇಳ್ತಾ ಹೋದರೆ ಬಹಳಷ್ಟಿದೆ. ಮೂಲತಃವಾಗಿ ಇದೊಂದು ಹಿಂದೂ ಸಾಂಸ್ಕೃತಿಕ, ಹಿಂದೂ ಒಂದು ಪದ್ಧತಿ ಹಬ್ಬ. ಇದನ್ನು ರಾಜ ಮಹಾರಾಜರ ಕಾಲದಲ್ಲಿ ಸಾಂಪ್ರದಾಯಿಕವಾಗಿ ಒಂದು ಧಾರ್ಮಿಕ ಹಬ್ಬವನ್ನಾಗಿ ಪ್ರಪ್ರಥಮವಾಗಿ ಪ್ರಾರಂಭಿಸಿದ್ರು. ಅದಕ್ಕೆ ಪೂರಕವಾಗಿ ಬೇರೆ ಬೇರೆ ರೀತಿಯ ಸಾಮಾಜಿಕ, ಬೇರೆ ಬೇರೆ ರೀತಿಯ ಉತ್ಸವಗಳನ್ನು, ಬೇರೆ ಬೇರೆ ಉತ್ಸವಗಳನ್ನು ಇದಕ್ಕೆ ಸೇರಿಸ್ತಾ ಬಂದರು. ಇದು ಆ ಕಾಲದಲ್ಲಿ ವಿಜಯನಗರದಲ್ಲಿ ಪ್ರಾರಂಭ ಆಯಿತು. ವಿಜಯನಗರದಲ್ಲಿ ಇದ್ದಂಥ ಆಗಿನ ಸುತ್ತಮುತ್ತ ಶತ್ರುಗಳು ಮೇಲಿಂದ ಮೇಲೆ ಆಕ್ರಮಣಕ್ಕೆ ಬರ್ತಾ ಇದ್ರು. ಇದು ಎಲ್ಲದರ ವಿರುದ್ಧ ಸೆಟೆದು ನಿಲ್ಲಬೇಕು, ಹಿಂದೂ ಸಂಸ್ಕೃತಿ ಪರಂಪರೆ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಹೇಳಿ ಧಾರ್ಮಿಕದ ಜೊತೆ ಜೊತೆಗೆ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು, ಪಾರಂಪರಿಕ ಚಟುವಟಿಕೆಗಳನ್ನು ನಡೆಸ್ತಾ ಬಂದರು. ಅದು ನಂತರ ಮೈಸೂರಿನಲ್ಲಿ ಕೂಡ ಬಹಳ ಪ್ರಸಿದ್ಧಿಯನ್ನು ಪಡೀತಾ ಹೋಯಿತು. ಇಂದು ನಮ್ಮ ಸಾಹಿತ್ಯ ರಸಾಯನ ಈ ಕಾರ್ಯಕ್ರಮದಲ್ಲಿ ನವರಾತ್ರಿ ಈ ಒಂದು ವಿಷಯದ ಬಗ್ಗೆ ಒಂದು ಸಣ್ಣ ಕವನವನ್ನು ಹೇಳಲು ಅಪೇಕ್ಷಿಸ್ತೇನೆ. ಯಥಾ ಪ್ರಕಾರ ಮಾಮೂಲಿನಂತೆ ಪ್ರತಿಯೊಂದು ಪದವು ನಾ ಅಕ್ಷರದಿಂದ ಪ್ರಾರಂಭ ಆಗುತ್ತೆ. ಈಗ ಅದನ್ನು ಓದೋಣ. ಇದೊಂದು ಸಣ್ಣ ಕವನ. ನವರಾತ್ರಿ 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 ನವರಾತ್ರಿ, ನರಮಾನವರೆಲ್ಲರೂ ನಲಿದಾಡುವ ನವರಾತ್ರಿ. ನವಶಕ್ತಿ ದೇವತೆಗಳನ್ನು ನಮ್ರತೆ ನೇಮ ನಿಷ್ಠೆಯಲ್ಲಿ ನಮಿಸುತ್ತಾ ಆರಾಧಿಸುವ ನವರಾತ್ರಿ. ನವಶಕ್ತಿ ದೇವತೆಗಳನ್ನು ನಮ್ರತೆ ನೇಮ ನಿಷ್ಠೆಯಲ್ಲಿ ನಮಿಸುತ್ತಾ ಆರಾಧಿಸುವ ನವರಾತ್ರಿ. ನವಶಕ್ತಿ ತುಂಬುವ, ನವಚೇತನ ನೀಡುವ ನವರಾತ್ರಿ. ನವಶಕ್ತಿ ತುಂಬುವ, ನವಚೇತನ ನೀಡುವ ನವರಾತ್ರಿ. ನಕಾರಾತ್ಮಗಳ ನಿರ್ಮೂಲ ನಾಶ ಮಾಡುವ ನವರಾತ್ರಿ. ನವೋತ್ಸಾಹದಲ್ಲಿ ನವನವೀನ ನಮ್ರ ನಯ ವಿಷಯಗಳಿಗೆ ನಾಂದಿ ಹಾಡುವ ನವರಾತ್ರಿ. ನಾಡ ದೇವತೆಯನ್ನು ನಾನಾ ವಿಧದಿ ನೀರಾಜಿಸುವ, ನಾನಾ ನಮೂನೆಯಲ್ಲಿ ನಾಡ ಪರಂಪರೆಯನ್ನಾಚರಿಸುವ, ನಳನಳಿಸುವ ನಂದಾದೀಪಾಲಂಕಾರದಿ ನಿಗಿ ನಿಗಿಸುವ ನವರಾತ್ರಿ ನವರಾತ್ರಿ ನವರಾತ್ರಿ. ಇದೊಂದು ಸಣ್ಣ ಕವನ. ಬಂಧುಗಳೇ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.